ಸಂತೋಷದ ಒಂದು ಸಮಾವೇಶ. ಅದರಲ್ಲಿ ಮೂರನೇ ರಾಜ್ಯ ಮಟ್ಟದ ಸಮಾವೇಶ ಯಾಕೆ ವಿಶೇಷ ಅಂತ ಹೇಳಿದರೆ, ಬಸವಣ್ಣನವರ ಐಕ್ಯ ಸ್ಥಳದಲ್ಲಿ ತಾವು ಸೇರಿದ್ದೀರಿ. ಇದು ರಾಜ್ಯ ಮಟ್ಟದ ಸಮಾವೇಶ ನಡೀತಕ್ಕಂಥ ಸ್ಥಳ. ಆದರೆ ಈ ಸ್ಥಳ ಕೂಡ ಇವತ್ತು ಹಂಡೆ ವಜೀರ್ ಸಮಾಜಕ್ಕೆ ಬಹಳ ಸಣ್ಣದಾಗಿದೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಇಷ್ಟೊಂದು ಜನ ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿ ಬಂದು ಸಮಾಜದ ಚಿಂತನೆಯನ್ನು ಮಾಡೋದ್ರ ಜೊತೆಗೆ ಸಮಾಜದ ಏಳಿಗೆಯನ್ನು ಬಯಸ್ತಾ ಇದ್ದಾರೆ. ಬಹಳಷ್ಟು ಹಿರಿಯರು ನಿನ್ನೆಯಿಂದ ಪ್ರಾಯಶಃ ಅನೇಕ ವಿಷಯಗಳನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಅದರಲ್ಲಿ ಈಗಾಗಲೇ ಎ.ಎಸ್. ಪಾಟೀಲ್ ಡಾಕ್ಟರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಸಮಾಜದ ಒಳತಿಗೆ ಅನೇಕ ವಿಚಾರಗಳನ್ನು ಪ್ರಸ್ತಾಪಿಸಿದರು. ಅವರೊಂದು ಬಹಳ ನೋವಿನ ಸಂಗತಿಯನ್ನು ಹೇಳಿದರು. 70ಅಲ್ಲ 76ನೇ ವರ್ಷದ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡಿದ್ದೀವಿ. 76 ವರ್ಷ ಸ್ವಾತಂತ್ರ್ಯ ಪಡ್ಕೊಂಡ್ರೂ ಕೂಡ ದೇಶದಲ್ಲಿ ಯಾರೂ ನೆಮ್ಮದಿಯಿಂದ ಸುಖದಿಂದ ಇಲ್ಲ. ಇದು ಬಹಳ ದೊಡ್ಡ ಯಕ್ಷ ಪ್ರಶ್ನೆ ಇದು. ನೀವು ಯಾರು ಬೇಕಾದವ್ರು ಕೇಳಿ, ಒಬ್ಬ ರೈತನ ಕೇಳಿ ಅವನು ಸುಖದಿಂದಿಲ್ಲ, ಯುವಕರನ್ನ ಕೇಳ್ರಿ ಅವರು ಸುಖದಿಂದಿಲ್ಲ, ತಾಯಂದ್ರನ್ನ ಕೇಳ್ರಿ ಅವರು ಸುಖದಿಂದಿಲ್ಲ, ಇನ್ನೇನಪ್ಪ ನಾ ಕಲ್ತು ಭಾಳ ದೊಡ್ಡವಾಗಿನಿ ಅಂದರೆ ಅವನು ಸುಖದಿಂದಿಲ್ಲ. ಇವತ್ತು ಕಾರಣ ಏನಂದರೆ, ನಾವು ದೇಶ ಸ್ವಾತಂತ್ರ್ಯ ಪಡೆದಾಗ 35 ಕೋಟಿ ಜನ ಇದ್ವಿ. ಆದರೆ ಇದೇ ದೇಶದಲ್ಲಿ ಇವತ್ತು 140 ಕೋಟಿ ಇದ್ದೀವಿ. ಆ ಕಾಲದಲ್ಲಿ 35 ಕೋಟಿ ಜನರಿಗೆ ಅನ್ನ ಹಾಕ್ತಕ್ಕಂಥ ಶಕ್ತಿ ಇರಲಿಲ್ಲ. ಆದರೆ ಇವತ್ತು 140 ಕೋಟಿ ಜನರಿಗೆ 2 ತಿಂಗಳು ಕುಂಡ್ರಿಸಿ ಅನ್ನ ಹಾಕ್ತಕ್ಕಂಥ ಶಕ್ತಿ ಈ ದೇಶಕ್ಕೆ ನಮ್ಮ ಪೂರ್ವಜರು ಕೊಟ್ಟಿದ್ದಾರಲ್ಲ, ಅದು ಸಂತೋಷದ ಸಂಗತಿ. ಒಂದು ಕಾಲದಲ್ಲಿ ಬರಗಾಲ ಬಂದರೆ ಜನ ಗುಳೆ ಹೋಗ್ತಿದ್ರು, ಒಂದು ರೋಗ ಬಂದರೆ ಜನ ಜೀವ ಬಿಡ್ತಿದ್ರು. ಭಾಳ ದೂರೇನಿಲ್ಲ, ಇದೇ 2019-20 ನೆನಪು ಮಾಡಿಕೊಂಡ್ರೆ ಅವ್ವ ಮಗನ್ ನೋಡಲಿಲ್ಲ, ಮಗ ಅಪ್ಪನ್ ನೋಡಲಿಲ್ಲ. ಕರೋನಾದಂಥ ಮಹಾಮಾರಿ ಬಂದಾಗ ಆ ಹೆಣ ಕೂಡ ನಾವು ಮನೆಗೆ ತರಲಿಲ್ಲ. ಅಂಥ ದುಸ್ಥಿತಿಯಲ್ಲಿ ಬದುಕಿದ್ದೀವಿ ನಾವು. ನಾವು ಜಗತ್ತಿನಲ್ಲಿ ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರೆದ್ರೂ ಕೂಡ ಭೂಮಿಯಿಂದ ಆಕಾಶದತ್ತ ಎಷ್ಟೇ ರಾಕೆಟ್ಗಳು ಬಿಟ್ಟಿರ್ಬೋದು, ಆದರೆ ಎಲ್ಲ ಭಗವಂತನ ಸೃಷ್ಟಿ ನಮ್ಮನ್ನು ನಿಯಂತ್ರಿಸ್ತದೆ. ಆದರೆ ಭಗವಂತನ ನೋಡಿವೇನಂದ್ರೆ ನೋಡೋಕ್ಕೂ ಆಗೋದಿಲ್ಲ. ಆದರೂ ಕೂಡ ಬದುಕು ಬಹಳ ಅನಿವಾರ್ಯ. ಈ ಸಂದರ್ಭದಲ್ಲಿ ಅಣ್ಣ ಬಸವಣ್ಣನನ್ನು ನಾವು ನೆನಿಬೇಕು. ವೀರಶೈವ ಲಿಂಗಾಯತ ಸಮಾಜ ಇವತ್ತು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಲ್ಲಿ ಬೆಳೆದಿದ್ರೆ ಅದು ಅಣ್ಣ ಬಸವಣ್ಣನ ಪುಣ್ಯ ಅಂತೇಳಿ ನಾನು ಹೇಳಬೇಕಾಗ್ತದೆ. ಯಾವುದೇ ಜಾತಿ ಉಪಜಾತಿಗಳನ್ನು ಲೆಕ್ಕಿಸದೆ ಕುಂಬಾರನನ್ನು ನಮ್ಮವ್ರನ್ನಾಗಿ ಮಾಡಿಕೊಂಡ್ರು, ನಾವಿಗರನ್ನು ನಮ್ಮನ್ನು ಮಾಡಿಕೊಂಡ್ರು, ನಮ್ಮವರನ್ನಾಗಿ ಮಾಡಿಕೊಂಡ್ರು. ಸಮಾಜದ ಕಟ್ಟ ಕಡೆಯ ಸಮಾಜ ಇದ್ರೂ ಕೂಡ ಅದನ್ನು ನಮ್ಮ ಸಮಾಜದಲ್ಲಿ ಬೆರೆಸ್ತಕ್ಕಂಥ ಕೆಲಸ ಮಾಡಿದರು. ಆದರೂ ಕೂಡ ನಾವು ವೀರಶೈವ ಲಿಂಗಾಯತರು ಒಕ್ಕಟ್ಟಾಗಿ ಬದುಕ್ತಾ ಇಲ್ಲ. ಇದು ನಮ್ಮ ದುರ್ದೈವ. ಮತ್ತು ಅಕಸ್ಮಾತ್ ನಾವು ವೀರಶೈವ ಲಿಂಗಾಯತರು ಎಲ್ಲರೂ ಒಕ್ಕಟ್ಟಿನಿಂದ ಬಾಳಿ ಕೂಡಿ ಬೆಳೆದ್ರೆ ನನಗನ್ನಿಸ್ತದೆ ಕರ್ನಾಟಕ ಅಷ್ಟೇ ಅಲ್ಲ, ದೇಶವನ್ನೇ ನಾವು ಆಳತಕ್ಕಂಥ ಶಕ್ತಿ ಉಳಿತಕ್ಕಂಥ ಸಮಾಜ ಅಂತ ಹೇಳಬೇಕು. ಯಾಕೆಂದರೆ ಅಣ್ಣ ಬಸವಣ್ಣ ಈ ಸಮಾಜ ಕಟ್ಟಬೇಕಾದ್ರೆ ರೇಣುಕಾ ಭಗವತ್ಪಾದರು ವೀರಶೈವ ಸಮಾಜ ಸೃಷ್ಟಿ ಮಾಡಿರ್ಬೋದು. ಅದನ್ನು ವೈಜ್ಞಾನಿಕ ತಳಹದಿಯಲ್ಲಿ ಬೆಳೆಸ್ತಕ್ಕಂಥ ಕೆಲಸ ಅಣ್ಣ ಬಸವಣ್ಣ ಮಾಡಿದರು. ಇವತ್ತು ಗುರು ವೀರಕ್ತರಲ್ಲಿ ಭಿನ್ನಾಭಿಪ್ರಾಯ ಇರ್ಬೋದು, ಅದನ್ನು ಕೂಡಿ ಬಾಳ್ತಕ್ಕಂಥ ಮಾತನ್ನು ಅಣ್ಣ ಬಸವಣ್ಣ ನೆರವೇರಿಸಿದ್ರು. ಅಂಥ ಒಂದು ಆಚಾರ ವಿಚಾರ ನಾವು ಇಟ್ಕೊಂಡು ನಾವು ಹೇಳ್ತೀವಿ, ಬಸವಣ್ಣ ಬಹಳ ವೈಜ್ಞಾನಿಕ ಚಿಂತನೆಯಿಂದ ಈ ಸಮಾಜವನ್ನು ಸೃಷ್ಟಿ ಮಾಡಿದ್ದಾರೆ. ಆದರೆ ದುರ್ದೈವಶ ಇವತ್ತು ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಬಂದು ಏನೇನೋ ಆಗಿ ಹೋಗಿದಾವೆ. ಆದರೂ ಕೂಡ ಬಹಳಷ್ಟು ಇನ್ನೂ ಸಮಾಜದ ಹಿತಚಿಂತನೆಯನ್ನು ಮಾಡ್ತಕ್ಕಂಥ ಜನ ನಮ್ಮಲ್ಲಿದ್ದಾರೆ. ಇವತ್ತು ನಿಮ್ಮ ಸಮಾಜದಲ್ಲೇ ಇವತ್ತು ರಾಜರನ್ನ ಹಿಡ್ಕೊಂಡು ಪ್ರಜೆಗಳವರೆಗೆ ಇರತಕ್ಕಂಥ ಸಮಾಜ ಯಾವುದಾದ್ರೂ ಇದ್ರೆ ಹಂಡೆ ವಜೀರ್ ಸಮಾಜ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅಂಥ ಸಮಾಜ ಈ ಸಮಾವೇಶ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಡಾಕ್ಟರ್ ಹೇಳಿದಾಗೆ ಅನೇಕ ವಿಚಾರಗಳು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಿಮ್ಮ ಸಮಾಜಕ್ಕೆ ಸರ್ಕಾರದಿಂದ ಸವಲತ್ತುಗಳು ಸಿಗ್ತಕ್ಕಂಥದ್ದಿರ್ಬೋದು. ಸರ್ಕಾರ ಕೊಡದೇ ಇದ್ದರೆ ನಾವು ಹೇಗೆ ಬದುಕಬೇಕು ಅಂತಕ್ಕಂಥ ವಿಚಾರಗಳನ್ನು ಇವತ್ತು ನಿನ್ನೆ ವಿಶ್ರಾಂತ ಕುಲಪತಿಗಳಿರ್ಬೋದು, ನಿಮ್ಮ ಸಮಾಜದ ಸಂಶೋಧಕರಿರ್ಬೋದು, ವಿದ್ವಾಂಸರಿರ್ಬೋದು, ನಿನ್ನೆ ಚಿಂತನೆಯನ್ನು ಮಾಡಿದ್ದಾರೆ. ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸರ್ಕಾರದಿಂದ ವಿಶೇಷವಾಗಿ ವೀರಶೈವ ಸಮಾಜ, ವೀರಶೈವ ಲಿಂಗಾಯತ್ ಸಮಾಜಕ್ಕೆ ಏನೇ ಸವಲತ್ತು ಸಿಗಬೇಕಾದ್ರೆ ನಮ್ಮಲ್ಲಿ ಒಗ್ಗಟ್ಟಿರಬೇಕು. ಒಗ್ಗಟ್ಟಿನ ಜೊತೆಗೆ ನಮ್ಮಲ್ಲಿ ಹೋರಾಟದ ಆಶಾಭಾವನೆ ಇರಬೇಕು. ಆ ಹೋರಾಟದ ಆಶಾಭಾವನೆ ತೋರಿಸಿರ್ತಕ್ಕಂಥ ಮೊದಲನೇ ಸಮಾಜ ಹಂಡೆ ವಜೀರ್ ಸಮಾಜ ಅಂತೇಳಿ ನಾನು ಹೇಳಬೇಕಾಗ್ತದೆ. ಇವತ್ತು ಎಷ್ಟು ಜನ ನೀವು ಸೇರಿದ್ದೀರಪ್ಪ ಅಂದರೆ ಇದರ 4 ಪಟ್ಟು ಜನ ಹೊರಗಿದ್ದಾರೆ. ಅವರು ಜಾಗ ಇಲ್ಲದೆ ಹೊರಗಡೆ ಇವತ್ತು ಅಲದಾಡ್ತಿರ್ಬೋದು. ಆದರೆ ಇವತ್ತು ನೋಡಿ, ಕೂಡಲ್ ಸಂಗಮದಂಥ ಸ್ಥಾನದಲ್ಲಿ ರಾಜ್ಯ ಮಟ್ಟದ ಸಮಾವೇಶ ಮಾಡ್ತೀವಿ. ಯಾರು ಸೇರಂದರೆ ಇಷ್ಟು ಜನ ಸೇರುವುದಿಲ್ಲ. ಆದರೆ ಯಾರಿಗೆ ಹೇಳದೆ ಸೇರಿರ್ತಕ್ಕಂಥ ಸಮಾಜ ಯಾವುದೇ ಇದ್ದರೆ ಅದು ಹಂಡೆ ವಜೀರ್ ಸಮಾಜ ಅಂತೇಳಿ ಹೇಳಬೇಕಾಗ್ತದೆ. ನೀವು ಸೇರಿರ್ತಕ್ಕಂಥ ಈ ಸಮಾವೇಶದಲ್ಲಿ ಅನೇಕ ವಿಚಾರಗಳನ್ನು ನಿಮ್ಮ ಹಿರಿಯರು ನಿನ್ನೆ ಮಾತನಾಡಿದ್ದಾರೆ, ಇವತ್ತು ಮಾತನಾಡಿದ್ದಾರೆ. ಅನೇಕ ಪರಮ ಪೂಜ್ಯರು ಕೂಡ ನಮಗೆ ಹೇಳ್ತಕ್ಕಂಥ ಒಂದು ಆಶಾಭಾವನೆ ಇಟ್ಕೊಂಡಿದ್ದಾರೆ. ಅವರೆಲ್ಲರ ಮಾತಿಗೆ ಮಾನ್ಯತೆ ಕೊಟ್ಟು ನಾನಾಗಲಿ, ಗದ್ದಿಗೌಡರಾಗಲಿ, ರಾಜುಗೌಡರಾಗಲಿ, ಪೂಜಾರಿ ಅವರಾಗಲಿ, ಇನ್ನೂ ಅನೇಕ ರಾಜಕೀಯ ನೇತಾರರು ಬಂದು ಹೋಗಿದ್ದಾರೆ. ಇವತ್ತು ಅಪ್ಪಾಜಿ ನಾಡಗೌಡರು ಬಂದು ಹೋಗಿದ್ದಾರೆ ಅಂತ ನಾನು ಕೇಳಿದ್ದೀನಿ. ಬಹಳಷ್ಟು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗಿತ್ತು. ಆದರೆ ದುರ್ದೈವಶ ಅನೇಕ ಲಗ್ನಗಳು ಇವತ್ತಿರೋದ್ರಿಂದ ಬಹಳಷ್ಟು ಜನ ಬಿಟ್ಟಿರ್ಬೋದು. ಆದರೆ ಯಾರೇ ಎಲ್ಲೇ ಇರಲಿ ಅವರೆಲ್ಲ ನಿಮ್ಮ ಸಮಾಜದ ಧ್ವನಿಯಾಗಿರ್ತಾರೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ಈ ರಾಜ್ಯ ಮಟ್ಟದ ಸಮಾವೇಶದಲ್ಲಿ ಏನು ರಾಜ್ಯದ ಹಿರಿಯ ನಿಮ್ಮ ಸಮಾಜದ ಹಿರಿಯರು ನಿರ್ಣಯ ಕೈಗೊಳ್ತಾರೆ. ಆ ನಿರ್ಣಯದಲ್ಲಿ 100ಕ್ಕೆ 100 ಆಗದೆ ಇದ್ದರೂ 100ಕ್ಕೊಂದು 50ರಷ್ಟಾದರೂ ಸಮಾಜ ಸರ್ಕಾರಕ್ಕೆ ಮಾನ್ಯತೆ ಕೊಟ್ಟು ನಡೆಸ್ತಕ್ಕಂಥ ಪ್ರಯತ್ನ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನೀವೇನು ಧ್ವನಿ ಎತ್ತೀರಿ, ಆ ಧ್ವನಿಗೆ ಧ್ವನಿಗೂಡಿಸಿ ನಾವೆಲ್ಲ ಕೆಲಸ ಮಾಡ್ತೀವಿ ಅನ್ನತಕ್ಕಂಥ ಭರವಸೆಯನ್ನು ಈ ಸಮಾಜದ ಹಿರಿಯರಿಗೆ ಕೊಡ್ತಾ, ಜೊತೆಗೆ ಪರಮ ಪೂಜ್ಯರ ಆಶೀರ್ವಚನ ಇರೋದ್ರಿಂದ ಎಲ್ಲರೂ ನಾವು ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ. ಅನೇಕ ಪರಮ ಪೂಜ್ಯರ ಆಶೀರ್ವಚನ ಮಾರ್ಗದರ್ಶನ ಇದೆ. ಜೊತೆಗೆ ರಾಜ್ಯ ಮಟ್ಟದ ಸಮಾವೇಶಗಳ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕಾಗಿದೆ. ಜೊತೆಗೆ ಅನೇಕ ಗ್ರಂಥಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಮನದಲ್ಲಿಟ್ಕೊಂಡು ವಿಶೇಷವಾಗಿ ಏನು ಇವತ್ತು ತಮ್ಮ ರಾಜ್ಯ ಮಟ್ಟದ ಸಮಾವೇಶದ ನಿರ್ಣಯಗಳಾಗ್ತವೆ, ಹಂಡೆ ವಜೀರ್ ಸಮಾಜದ ನಿರ್ಣಯಗಳಾಗ್ತವೆ, ಆ ಎಲ್ಲ ನಿರ್ಣಯಗಳಿಗೆ ಸರ್ಕಾರ ತಲೆಬಾಗಿ ನಡೆಯುವ ಹಾಗೆ ಮಾಡಿಸ್ತಕ್ಕಂಥ ಪ್ರಯತ್ನ ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ನಾನು ಕೂಡ ಮಾಡ್ತೀನಿ ಅನ್ನತಕ್ಕಂಥ ಮಾತನ್ನು ಈ ಸಮಾವೇಶದಲ್ಲಿ ವ್ಯಕ್ತಪಡಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ.